8 ವರ್ಷದಿಂದ ನಿರಂತರವಾಗಿ ಯಾವುದೇ ಜಾತಿ, ಪಕ್ಷ, ಯಾವುದೇ ಒಂದು ಇಲ್ಲದೆ ಒಂದು ಒಗ್ಗಟ್ಟಿನಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಇದು ವರ್ಷ ವರ್ಷ, ಪ್ರತಿ ವರ್ಷ ಸಮೇತ ಇದು ಶಿರಾ ತಾಲೂಕಿನ ಹಬ್ಬವಾಗಿ ಪರಿವರ್ತನೆ ಆಗ್ತಾ ಇದೆ. ಇವತ್ತು ಇಡೀ ಶಿರಾ ತಾಲೂಕಿನ ಜನ ಹಿಂದೂ ಮಹಾಗಣಪತಿಯ ಒಂದು ಉತ್ಸವಕ್ಕೆ ಬಹಳ ಸಂಭ್ರಮದಿಂದ ಎಲ್ಲ ಕೆಲಸ ಕಾರ್ಯಗಳು ಹಳ್ಳಿಗಳಿಂದ ಸಮೇತ ಬಂದು ಇವತ್ತು ನಮ್ಮ ಶಿರಾದಲ್ಲಿ ಒಂದು ಉತ್ಸವ ಆಗ್ತಾ ಇದೆ ಅನ್ನೋ ಮಟ್ಟಕ್ಕೆ ಇದಾಗಿದೆ. ಇವತ್ತು ಎಲ್ಲೋ ನಾವು ಪ್ರಾರಂಭ ಮಾಡಿದ್ದು, 8 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದು, ಇವತ್ತು ಯಾವ ರೀತಿ ಆಗಿದ್ರೆ ಇಡೀ ಡಿಸ್ಟಿಕ್ಕಲ್ಲಿ, ಇಡೀ ತುಮಕೂರು ಜಿಲ್ಲೆಯಲ್ಲಿ, ಈ ಕಡೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಷ್ಟೋ ಜನ ಬಂದು ಇಲ್ಲ ಶಿರಾದಲ್ಲಿ ಹಿಂದೂ ಮಹಾಗಣಪತಿ ಆಗ್ತಾ ಇದೆ ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡಿ ಈಗ ಅವರು ಬಂದು ನಮ್ಮಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ, ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಧಾಕರ್ ಗೌಡರು ಹೇಳ್ದಂಗೆ ನಮ್ಮಲ್ಲಿ ಯಾವುದೇ ಪಕ್ಷ, ಜಾತಿ, ಯಾವುದೇ ಒಂದು ಭೇದ ಭಾವ ಇಲ್ದಂಗೆ ಎಲ್ಲ ಜಾತಿ ಜನಾಂಗದವರು, ಇವತ್ತು ಮುಸಲ್ಮಾನರು ಸಮೇತ 2-3 ಕಡೆಗೆ ನಮಗೆ ಅವತ್ತಿನ ದಿನ ಏನು ಉತ್ಸವದ ದಿವಸ 3-4 ಕಡೆಗೆ ಅವರು ಅನ್ನ ಸಂತರ್ಪಣೆಗೆ ಅವರು ಸಹಕಾರ ಕೊಡ್ತಾರೆ. ಜೊತೆ ನಿಂತ್ಕೊಂಡು ನಮಗೆ ಉತ್ಸವನ ಮುಂದೆ ಸಾಗೋದಕ್ಕೆ ಅವರು ಜೊತೆ ನಿಂತ್ಕೊಂಡು ಸಹಕಾರ ಕೊಡ್ತಾರೆ. ಅದೇ ರೀತಿ ನಮ್ಮ ಯುವಕರು ಏನು ಮೊದಲು ಸ್ಟಾರ್ಟ್ ಮಾಡಿದ್ರು, ಅವತ್ತಿಂದ ಇವತ್ತಿನವರೆಗೂ ಪ್ರತಿಯೊಬ್ಬ ಯುವಕರು ಒಬ್ಬರಿಂದ ಒಬ್ಬರು ಜಾಸ್ತಿ ಆಗ್ತಾ ಇದ್ದಾರೆ ಬಿಟ್ಟರೆ ಇವತ್ತು ಇದಕ್ಕೇನು ಉತ್ಸಾಹ ಕಮ್ಮಿ ಆಗ್ತಾ ಇಲ್ಲ. ಇದೇ ರೀತಿ ಉತ್ಸಾಹ ಇನ್ನೂ ಹೆಚ್ಚಿನದಾಗಿ ಬಂದು ಇಡೀ ನಮ್ಮ ಏನು ಶಿರಾ ಹಿಂದೂ ಮಹಾಗಣಪತಿಯ ಒಂದು ವೈಭೋಗ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹರಡಬೇಕು.
ಭಕ್ತಾದಿಗಳು ಶ್ರೀ ಹಿಂದೂ ಮಹಾಗಣಪತಿ ಪೂಜಾ ಕಾರ್ಯಕ್ರಮಕ್ಕೆ ಮತ್ತು ಉತ್ಸವದ ಖರ್ಚಿಗೆ ದೇಣಿಗೆ ಕೊಡುವಂತವರು ಯಾರಾದರೂ ರಸೀದಿ ಪರಿಸಿ ದೇಣಿಗೆಯನ್ನ ಕೊಡಬಹುದು.
ಅವರು ಒಂದು ನಮ್ಮನ್ನು ನೋಡೋಂಥ ಸ್ಥಿತಿ ಒಂದು ಪರಿಸ್ಥಿತಿನ ನಮ್ಮ ಹುಡುಗರೆಲ್ಲ ಸೇರಿ ಆ ಮಟ್ಟಕ್ಕೆ ತಗೊಂಡೋಗ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಂತೂ ಇದೆ. ಅದೇ ರೀತಿ ಆ ಭಗವಂತನ ಇಚ್ಛೆಯಿಂದ ತನು ಮನ ಧನ ಅಂತ ಹೇಳಿದ್ವಿ, ತನು ಮನ ಇದೆ, ಧನನೂ ಸಮೇತ ಅದು ಯಾವ ರೀತಿ ಕ್ರೋಢೀಕರಣ ಆಗುತ್ತೆ, ಏನಾಗುತ್ತೆ ಅನ್ನೋದು ಇದುವರೆಗೂ ನಮ್ಗೆ ಯಾರಿಗೂ ಅರಿವಿಗೆ ಬರದಂತೆ ಅದು ಆಗ್ತಾ ಇದೆ.
ಮುಂದಗಡೆ ಇಲ್ಲಿ ಸೇವಾಕರ್ತರು ಇದ್ದಾರೆ. ನಿಮ್ಮ ಯಥಾಶಕ್ತಿಯನ್ನ ದೇವರಿಗೆ ದಕ್ಷಿಣೆ ಕೊಟ್ಟು ರಸೀದಿಯನ್ನ ಪಡೆಯಬೇಕು.
ಯಾಕೆಂದರೆ ಆ ಪರಮಾತ್ಮನ ಇಚ್ಛೆ, ಆ ವಿಘ್ನೇಶ್ವರನ ಒಂದು ಆಶೀರ್ವಾದದಿಂದ ಯಾವುದೇ ಕುಂದು ಕೊರತೆ ಇಲ್ದಂಗೆ ಇಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಮುಂದೆ ಅದೇ ರೀತಿ ಎಲ್ಲ ನಡ್ಕೊಂಡು ಹೋಗ್ಲಿ ಅಂತ ಭಗವಂತನಲ್ಲಿ ನಮ್ಮ ಹಿಂದೂ ಮಹಾಗಣಪತಿಯ ಎಲ್ಲ ಭಕ್ತಾದಿಗಳು, ಕಾರ್ಯಕರ್ತರ ಒಂದು ಇದರಲ್ಲಿ ನಾನು ಬೇಡ್ಕೊಂತ ಒಂದೆರಡು ಮಾತಾಡ್ತೀನಿ.